ಮಲೆನಾಡು ಪ್ರದೇಶದಲ್ಲಿ ವರ್ಷಧಾರೆ ಮುಂದುವರೆದಿರುವ ಹಿನ್ನೆಲೆಯಲ್ಲಿ ತುಂಗಭದ್ರಾ ಜಲಾಶಯ ಭರ್ತಿಯಾಗಿದ್ದು, ಪ್ರತಿದಿನ 1,50,000 ಕ್ಯೂಸೆಕ್ ನೀರು ಬಿಡುಗಡೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ನದಿ ದಡದಲ್ಲಿರುವ ಬೆಳೆ ನಷ್ಟವಾಗಿದ್ದು, ಜನಜೀವನ ಅಸ್ತವ್ಯಸ್ತವಾಗಿದೆ. ವಿಜಯನಗರ ಜಿಲ್ಲೆಯ ಸಂಪರ್ಕದ ಸೇತುವೆ ಕಂಪ್ಲಿ, ಗಂಗಾವತಿ ಸೇತುವೆಗಳು ಮುಳುಗಡೆಯಾಗಿದ್ದು, ಹುಲಿಗಿ, ಶಿವಪುರ ಗ್ರಾಮಗಳು ನಡುಗುಡ್ಡೆಯಾಗಿವೆ.
ಚಿಕ್ಕ ಜನಕ್ಕೆ ಅಂದ್ರ ನೀರಲ್ಲಿ ಭಯಂಕರ
ದೂರದರ್ಶನದೊಂದಿಗೆ ರೈತ ಬಸಪ್ಪ ಪೂಜಾರಿ, ಭಾರೀ ಮಳೆಯಿಂದಾಗಿ ಜನರ ಜೀವನಕ್ಕೆ ತೊಂದರೆಯಾಗಿದೆ. ಹೊಲಗದ್ದೆಗಳಲ್ಲಿ ನೀರು ತುಂಬಿಕೊಂಡಿದ್ದು ಬೆಳೆ ನಷ್ಟವಾಗಿದೆ ಎಂದರು.
ಚಿಕ್ಕ ಜನತೆ ಬಂದ್ರ ಕೊಪ್ಪಳ ಜಿಲ್ಲೆ ಓಡಾಡಕ್ ಕೂಡ ದಾರಿ ಇಲ್ಲ. ಆ ಕಡೆ ಇದು ಕಂಪ್ನಿಗೆ ಹೋಗಕ್ ಬರಂಗಿಲ್ಲ, ಮತ್ತೆ ಇದು ಬುಕ್ಸರ್ ಮೇಲೆ ಹೋಗ್ಬೇಕು ಹೋದ್ರ ಆ ತರ ಆಗಿದೆ ಅಲ್ಲಿ ಅಂತ ತೊಂದರೆ ಆಗಿದೆ ಜನಕ್ಕೆ. ಇಲ್ಲಿ ಸಾಲ ಐತ್ರಿ ಅದು ನೀರು ಅದು ಇರೋದಕ್ಕೆ ಅವ್ರು ಇರಂಗಿಲ್ಲ. ಮತ್ತೆ ಅವ್ರು ಅರ್ಗಿನ ಆಗ್ಬೇಕು, ಪುಟ್ಟಿ ಹಾಕ್ಯಂಡ್ ಹೋಗ್ಬೇಕು ಆಚೆ ಕಡೆಗೆ ಹೋದ್ರ ಅವ್ರು ಸ್ವಾಮಿಗಳು ಇದ್ರು.
ಈಗ 4-5 ದಿವಸಲಿದ್ದ
ಮತ್ತೋರ್ವ ರೈತ ಯಮನೂರಪ್ಪ ಇಟಗಿ, ಪ್ರತಿ ವರ್ಷ ಮಳೆ ಬಂದಾಗ ಇದೇ ರೀತಿಯ ಸಂಕಷ್ಟ ಎದುರಿಸುತ್ತಿದ್ದು, ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕು ಎಂದು ಹೇಳಿದರು.
ಆದ್ರೂ ಅವಾಗ್ಲಿದ್ದಾನು ಇದೇ ರೀತಿ ನಮ್ಗೆಲ್ಲ ಪ್ರತಿ ವರ್ಷನೂ ಇದೇ ಸಮಸ್ಯೆ. ಇಲ್ಲೇ ನಾವು ಸಣ್ಣರಿದ್ದಲ್ಲಿದ್ದ ಇಲ್ಲೇ ಬಾಳೆ ಮಾಡಕ್ ನಮ್ಮ ಅಪ್ಪನಾರು ನಮ್ಮ ಅಜ್ಜನಾರ್ ಸತಿ ಇಲ್ಲೇ ಮಾಡ್ಯಾರಿ. ಅವಾಗ್ಲಿದ್ದಾನೆ ನಮ್ಮ ಕ್ಷೇತ್ರ ರಾಜಕಾರಣಿಗಳು ಆಶ್ವಾಸನೆ ಕೊಟ್ಕೊಂತಾನೆ ಬರ್ತಾರೆ, ಬ್ರಿಡ್ಜ್ ಮಾಡ್ತೀವಿ ಬ್ರಿಡ್ಜ್ ಮಾಡ್ತೀವಿ ಅಂತ ಹೇಳಿ.
ಆಶ್ವಾಸನೆ ಕೊಡ.
ಇದುವರೆಗೂ ಏನು ಬ್ರಿಡ್ಜ್ ಆಗಿಲ್ಲ, ಏನಾಗಿಲ್ಲ.
ಈ 9 ಚೀಲ
ರೈತ ಮಹಿಳೆ ರೇಣುಕಮ್ಮ, ಭಾರೀ ಮಳೆಯಿಂದಾಗಿ ಸಂಪರ್ಕ ಕಡಿತವಾಗಿದ್ದು, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ತೆರಳಲು ಕಷ್ಟವಾಗುತ್ತಿದೆ ಎಂದರು.
ಮೋಟ್ರಿ ಎಲ್ಲಾ ತೋದು ಎಲ್ಲಾ ಕೆಟ್ಟಿ ಪಜೀತಿ ಮೂರ್ ಪಾಲ್ರಿ. ಇತ್ತಲ್ ಮಂದಿ ಇತ್ತಾಗ ಅತ್ತಲ್ ಮಂದಿ ಇತ್ತಾಗ ಬುತ್ತಿ ಕಟ್ಕೊಂಡ್ ಹೋದ್ರ ಬುತ್ತಿ ತಂದು ಕೊಟ್ರ ತಿನ್ನದ್ರಿ, ಇಲ್ಲಾಂದ್ರ ಇಲ್ಲ. ಆ ಪರಿಸ್ಥಿತಿ ಐತ್ರಿ. ಇದ್ರಂತ ಮಾಡಿ ಹಗಿ ಹಚ್ಚಿವಿ. ಅರ್ಧ ಮಡಿಗ್ ನೀರ್ ಬಿಟ್ಬಿಟ್ಟಾರಲ್ರಿ, ಅರ್ಧ ಮಡಿ ಇನ್ನ ಹಗಿನ ಹಚ್ಚಿಲ್ಲ.
ಇಲ್ಲಿ ನೆಲ ದಾಟಿಸ್ಬೇಕಾದ್ರೆ
ಹುಲಿಗಿ ಗ್ರಾಮದ ರೈತ ರವಿ, ತುಂಗಭದ್ರಾ ಜಲಾಶಯದಿಂದ ನೀರು ಬಿಟ್ಟಿರುವ ಹಿನ್ನೆಲೆಯಲ್ಲಿ ನದಿ ಪಾತ್ರದಲ್ಲಿ ಪ್ರವಾಹ ಸ್ಥಿತಿ ನಿರ್ಮಾಣವಾಗಿದೆ ಎಂದರು.
ಬಹಳ ಸಮಸ್ಯೆ ಆಗತ್ತೆ ಸರ್. ಈಗೆಲ್ಲ ಒಂದೊಂದು ಡೋಸ್ ಉಪ್ಪು ಕೊಟ್ಟಿ ಸರ್, ಗೊಬ್ಬರ ಹಾಕಿದ್ದೀವಿ ಗದ್ದಿಗೆಲ್ಲ. ಈಗ ಉಪ್ಪು ಹಾಕ್ಬೇಕು ಸರ್. ಇನ್ವೆಸ್ಟ್ಮೆಂಟ್ ಮಾಡಿರೋದೆಲ್ಲ ಹಾಳಾಗಿ ಹೋಗೈತಿ, ಉಪ್ಪು ಹಾಕಕ್ ಯಾರು ಬರಲ್ಲ. ಈ ನೀರ್ ನೋಡಿ ಹೆದರ್ತಾರೆ ಜನ. ಹಂಗಾಗಿ ಬಹಳ ತೊಂದರೆ ಆಗೈತೆ ಸರ್ ನಮಗೆ. ಇಲ್ಲಿ ಒಂದ್ ಸ್ವಲ್ಪ ಬ್ರಿಡ್ಜ್ ಮಾಡ್ಕೊಡ್ತೀವಿ ಅಂತ ಮೊನ್ನೆ ತಾನೇ ನಮ್ಮ.